Hello everyone, welcome back to our channel Sangama Baking. ಹೇಗಿದ್ದೀರಾ ಎಲ್ಲರೂ? I hope guys ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಕೂಡ ಒಂದು ಚಾಕ್ಲೇಟ್ ಫ್ಲೇವರಲ್ಲೇ ಮಾಡ್ತಾಯಿದ್ದೀನಿ. ಬಟ್ ಇದು ಬಂದು ಕೃಷ್ಣ ಜನ್ಮಾಷ್ಟಮಿ ಸ್ಪೆಷಲ್ ಮಟ್ಕ ಕೇಕ್ನ ಮಾಡ್ತಾಯಿದ್ದೀನಿ. ಆ್ಯಂಡ್ ಇದು ತುಂಬಾ ಸ್ಪೆಷಲ್ ಇರುತ್ತೆ. ಯಾಕೆ ಅಂದರೆ ಇದನ್ನು ನಾನು ನನ್ನ ಮಗನಿಗಾಗಿ ಮಾಡ್ತಾಯಿದ್ದೀನಿ, ಹಾಗೆ ಕೃಷ್ಣನಿಗಾಗಿ ಮಾಡ್ತಾಯಿದ್ದೀನಿ. ಆ್ಯಂಡ್ ತುಂಬ ಸಿಂಪಲ್ ಥೀಮ್ನಲ್ಲಿ ಆ್ಯಂಡ್ ತುಂಬ ಕ್ಯೂಟಾಗಿರುವಂಥ ಒಂದು ಕೇಕ್ನ ರೆಡಿ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ. ಆ್ಯಂಡ್ I hope ನಿಮಗೂ ಕೂಡ ಇವತ್ತಿನ ಒಂದು ಡಿಸೈನ್ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಹಾಗಿದ್ರೆ ಇವತ್ತಿನ ವೀಡಿಯೋನ ಶುರು ಮಾಡೋಣ. ಇಲ್ಲಿ ನಾನು ಬಂದು ಚಾಕ್ಲೇಟ್ ಫ್ಲೇವರ್ನ ಮಾಡ್ತಾಯಿದ್ದೀನಿ. ಸೊ ಇತ್ತೀಚೆಗೆ ನಮ್ಮ ಫ್ಯಾಮಿಲಿಗೆ ಚಾಕ್ಲೇಟ್ ಫ್ಲೇವರ್ ತುಂಬ ಫೇವ್ರೇಟ್ ಆಗೋಗಿದೆ ಆಯಿತಾ. ಸೊ ಅದಕ್ಕೋಸ್ಕರ ನಾನಿಲ್ಲಿ ಅರೌಂಡ್ ಒಂದು ಹಾಫ್ kgಯಷ್ಟು ನಾನಿಲ್ಲಿ ಚಾಕ್ಲೇಟ್ ಕೇಕ್ನ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಅದಕ್ಕೆ ನಾನಿಲ್ಲಿ 250 ಗ್ರಾಮ್ನಷ್ಟು ನಾನಿಲ್ಲಿ ಪ್ರಿಮಿಕ್ಸ್ನ ತೊಗೊಂಡಿದ್ದೀನಿ. ಜೊತೆಗೆ ಒಂದು 2 ಸ್ಪೂನ್ ಆಗೋಷ್ಟು, ಟೇಬಲ್ ಸ್ಪೂನ್ ಆಗೋಷ್ಟು ಕೋಕೋ ಪೌಡರ್ನ ಆ್ಯಡ್ ಮಾಡಿದ್ದೀನಿ. ಹಾಗೆ ವೆನಿಲಾ ಎಸೆನ್ಸ್, ಹಾಗೆ 2 ಸ್ಪೂನ್ ಆಗೋಷ್ಟು ಆಯಿಲ್ನ ಆ್ಯಡ್ ಮಾಡಿ ನೀಟಾಗಿ ಸ್ವಲ್ಪ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ತಾ ಒಂದೊಳ್ಳೆ ಬ್ಯಾಟರ್ನ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಬ್ಯಾಟರ್ ಕೂಡ ರೆಡಿ ಇದೆ, ನೀವು ನೋಡ್ತಾ ಇರೋ ಹಾಗೆ. ಅದನ್ನು ಸ್ಪ್ಯಾಚುಲದಿಂದ ನೀಟಾಗಿ ಮಿಕ್ಸ್ನ ಮಾಡ್ಕೊತಾ ಇದ್ದೀನಿ. ಇದರಿಂದ ಏನಾದರೂ ಡ್ರೈ ಇಂಗ್ರೀಡಿಯೆಂಟ್ ಏನಾದ್ರು ಇದ್ದರೆ ಅದು ಕೂಡ ನೀಟಾಗಿ ಮಿಕ್ಸ್ ಆಗಲಿ ಅಂತ ಹೇಳಿ. ಹಾಗೆ ಬ್ಯಾಟರ್ ಕನ್ಸಿಸ್ಟೆನ್ಸಿನ ನೀವು ನೋಡ್ತಾ ಇರ್ಬೋದು, ಈ ರೀತಿಯಾಗಿದ್ದರೆ ನಿಮ್ಮ ಒಂದು ಬ್ಯಾಟರ್ ಏನಿದೆ ಅದು ಪರ್ಫೆಕ್ಟ್ ಆಗಿದೆ ಅಂತ ಹೇಳಿ. ಸೊ ಇದನ್ನು ನಾನು ಬೌಲ್ಗೆ ಟ್ರಾನ್ಸ್ಫರ್ನ ಮಾಡ್ಕೊತೀನಿ. ಆ್ಯಕ್ಚುಲಿ ನಾನಿಲ್ಲಿ ಎರಡರಲ್ಲಿ ಯಾವ ಬೌಲ್ಗೆ ಹಾಕೋಣ ಅನ್ನೋದೇ ಒಂದು ಕನ್ಫ್ಯೂಷನ್ ಇತ್ತು. ಸೊ ನಮಗೆ ಜಾಸ್ತಿ ಟಾಲ್ ಬೇಕು ಅಂತ ಅಂದರೆ ಚಿಕ್ಕ ಬೌಲ್ಗೆ, ಉದ್ದ ಇರೋವಂಥ ಬೌಲ್ಗೆ ಬಳಸಬೇಕಾಗುತ್ತೆ. ಆ್ಯಂಡ್ ಅದ್ರ ಜೊತೆಗೇ ಇದು ಏನಪ್ಪ, ನಮಗೆ ಅಗಲ ಜಾಸ್ತಿ ಬೇಕು ಅಂದರೆ ಈ ರೀತಿ ಬೌಲ್ಗೆ ಬಳಸಬೇಕಾಗುತ್ತೆ. ಆ್ಯಕ್ಚುಲಿ ನಾನು 2 ಕೇಕ್ನ ರೆಡಿ ಮಾಡಿದ್ದು. ಸೊ ಇನ್ನೂ ಸ್ವಲ್ಪ ಬ್ಯಾಟರ್ ಎಕ್ಸ್ಟ್ರಾ ನಾನು ಮಾಡಿ ಆ ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ, ಚಾಕ್ಲೇಟ್ ಫ್ಲೇವರ್ದೇನೆ. ಸೊ ಪೂರ ಏನು ಬ್ಯಾಟರ್ ಏನಿದೆ ಇದಕ್ಕೆ ಎಷ್ಟು ನಾನು ಹಾಕ್ಕೊಬೇಕು ಅಷ್ಟನ್ನು ಹಾಕ್ಕೊಂಡು ನೀಟಾಗಿ ಟ್ಯಾಬ್ನ ಮಾಡಿ ಅದನ್ನು ಫಸ್ಟೇ ಪ್ರೀ ಹೀಟ್ ಇರುವಂಥ ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿದ್ದೀನಿ. ನೀವು ಪಕ್ಕದಲ್ಲೇ ನೋಡ್ತಾ ಇರ್ಬೋದು, ಇನ್ನೊಂದು ಕೂಡ ಅಲ್ಲೇ ಬೇಕಾಗ್ತಿದೆ. ಸೊ ಇದನ್ನು ಲಿಡ್ನ ಕ್ಲೋಸ್ ಮಾಡಿ 30 to 35 ಮಿನಿಟ್ಸ್ವರೆಗೆ ಇದನ್ನ ಬೇಕ್ನ ಮಾಡ್ಕೊಳ್ಳೋಣ. ಸೊ ಸುತ್ತ ಏನಿದೆ ಅದು ಹೇರ್ ಹೋಗದೆ ಇರೋ ಹಾಗೆ ನೋಡ್ಕೊಳ್ಳಿಲ್ಲ ಅಂದರೆ ಬೇಕಾಗಲ್ಲ ನೀಟಾಗಿ. ಸೊ ಬೇಕಾಗಿದೆ, ನೀವು ನೋಡ್ತಾ ಇರೋ ಹಾಗೆ. ಹಾಗೆ ಸ್ಪಾಂಜ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ, ಎಷ್ಟು ನೀಟಾಗಿದೆ ಅಲ್ವಾ. ಸೊ ಇದನ್ನು ನಾವು ಲೇಯರಿಂಗ್ನ ಮಾಡೋಣ. ಸೊ ಲೇಯರಿಂಗ್ಗೆ ನಾನಿಲ್ಲಿ 3 ಲೇಯರ್ಸ್ನ ಮಾಡ್ತಾಯಿದ್ದೀನಿ, because ನಮಗೆ 3 ಸ್ಟೆಪ್ಸ್ ಬೇಕು. ಸೊ ಅದಕ್ಕೋಸ್ಕರ ನಾನಿಲ್ಲಿ 3 ಲೇಯರ್ಸ್ನ ಮಾಡ್ಕೊಳ್ಳೋಣ ಅಂಥೇಳಿ. ಸೊ ನಾನು 3 ಲೇಯರ್ನ ನಾನು ಇವನ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ನಿಮಗೇನಾದರೂ ಲೇಯರ್ನ ಕಟ್ ಮಾಡೋದಕ್ಕೆ ತುಂಬ ಕಷ್ಟ ಆಗ್ತಿದೆ ಅಂತ ಅಂದರೆ ಒಂದು ಸೆಲೆಟಿನ್ ನೈಫ್ನ ಬಳಸಿ, ಅದು ಜಿಗ್ಜಾಗ್ ಶೇಪ್ ಇರೋದ್ರಿಂದ ಆರಾಮಾಗಿ ಕಟ್ಟಾಗುತ್ತೆ. ಜೊತೆಗೆ ಒಂದು ಸ್ವಲ್ಪ ಮಾರ್ಕ್ನ ಮಾಡಿಕೊಂಡು ಸೈಡ್ಸ್ನಲ್ಲಿ ಥ್ರೆಡ್ ಮೂಲಕ ಕೂಡ ಕಟ್ ಮಾಡ್ಕೊಳ್ಬೋದು. ಅದು ಕೂಡ ತುಂಬಾ ಇವನ್ನಾಗಿ ಕಟ್ ಆಗುತ್ತೆ. ಸೊ ಅದು ಕೂಡ ನಾನು ತುಂಬ ವಿಡಿಯೋದಲ್ಲಿ ಆ ಮೆಥಡ್ನ ತಿಳಿಸ್ಕೊಟ್ಟಿದ್ದೀನಿ. ಬಟ್ ಆದರೂ ಯಾವಾಗಲಾದ್ರು ಒಂದ್ಸಲ ಇನ್ನೊಂದು ಸಲ ಅದನ್ನು ನಾನು ನಿಮಗೆ ತೋರಿಸ್ತೀನಿ, ಆಯಿತಾ? ಸೊ ಇವಾಗ ನಾನೊಂದು ಗ್ಲಾಸ್ನ ತೊಗೊಂಡಿದ್ದೀನಿ. ನಾವು ಇದೇ ಥರ ಮೆಸರ್ ಮಾಡಿಕೊಂಡೇ ಕಟ್ ಮಾಡ್ಕೊಬೇಕು ಅಂತ ಏನಿಲ್ಲ. ಮೂರು ಅಸೆಂಬಲ್ ಮಾಡಿ ಆ ನಂತರ ಸೈಡ್ನ ಕೂಡ ಕಟ್ ಮಾಡಿಕೊಂಡ್ರು ಒಳ್ಳೇದೇನೆ. ಆ್ಯಕ್ಚುಲಿ ಇದು ಸ್ವಲ್ಪ ನನಗೆ ಪ್ರಾಬ್ಲಮ್ ಆಯಿತು, ಅದೇನು ಅಂತ ನಿಮಗೆ ಮುಂದೆ ಹೋಗ್ತಾ ಗೊತ್ತಾಗುತ್ತೆ. ಸೊ ಇವಾಗ ನಾನಿಲ್ಲಿ ಆ ಮಾರ್ಕಿಂಗ್ ತಕ್ಕನಾಗೆ ಈ ರೀತಿ ಕಟ್ ಮಾಡ್ಕೊತಾ ಇದ್ದೀನಿ. ಎರಡು ಲೇಯರ್ಗಳನ್ನ ನೋಡ್ತಾ ಇದ್ದೀರಲ್ಲ ಈ ರೀತಿ. ಸೊ ಈ ರೀತಿ ಎಕ್ಸ್ಟ್ರಾ ಲೇಯರ್ಸ್ಗಳನ್ನ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಇದರಿಂದ ಕೂಡ ಏನಾರು ಅಂದರೆ ಕೃಷ್ಣನ ಏನಿದೆ ನವಿಲ್ಗರಿ ಅಥವಾ ಕೊಳಲು ಈ ರೀತಿ ಏನಾದ್ರು ಮಾಡ್ಕೊಬೋದು. ಬಟ್ ಅದು ಕೇಕ್ ನನಗೆ ಉಳ್ಕೊಳ್ಳೇ ಇಲ್ಲ. ನನ್ನ ಮಗ ಅಲ್ಲೇ ಇದ್ದ, ಸೊ ಅದು ಖಾಲಿ ಆಗೋಯಿತು. ಅದು ಅವನಿಗೆ ತಿನ್ನೋದಕ್ಕೆ ಟೇಸ್ಟ್ಗೆ ಅಂತ ಆಗೋಯಿತು ಅನಿಸುತ್ತೆ. ಸೊ ಇವಾಗ ಫಸ್ಟ್ ಲೇಯರ್ನೇ ಇಟ್ಟಿದ್ದೀನಿ. ಯಾವುದನ್ನು ಚಿಕ್ಕದಾಗಿ ಕಟ್ ಮಾಡಿರ್ತೀವಲ್ಲ ಅದರದ್ದು ಫಸ್ಟ್ ಲೇಯರ್ನೇ ಇಟ್ಕೊಂಡಿದ್ದೀನಿ. ಸೊ ಅದಕ್ಕೆ ನೀಟಾಗಿ ಶುಗರ್ ಸಿರಪ್ನ ಆ್ಯಡ್ ಮಾಡಿದ್ದೀನಿ. ಶುಗರ್ ಸಿರಪ್ ಹೇಗೆ ಮಾಡೋದು ಅಂತ ನಾನು ತುಂಬ ವೀಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಮತ್ತೆ ಹೇಳೋದಕ್ಕೆ ಹೋಗಲ್ಲ. ಆ್ಯಂಡ್ ಇವಾಗ ಇದಕ್ಕೆ ಕ್ರೀಮ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಕ್ರೀಮ್ ಬಂದು ಸ್ವಲ್ಪ ಸಾಫ್ಟ್ ಪೀಕ್ ಇದೆ, because ನಾನು ಇದನ್ನು ರೆಡಿ ಮಾಡಬೇಕಾದ್ರೆ ಸ್ವಲ್ಪ ಬಿಸಿಲಿತ್ತು. ಜೊತೆಗೆ ನಾನಿವಾಗ ಬಳಸ್ತಾ ಇರೋವಂಥ ಕ್ರೀಮ್ ಏನಿದೆ ಅದು ಅತಿಯಾಗಿ ಸ್ಟಿಫ್ ಬರ್ತಾಯಿಲ್ಲ. ತುಂಬ ಹೊತ್ತು ಬೀಟ್ ಮಾಡಿದ್ರೂ ಒಂದು ಸ್ವಲ್ಪ ಲೈಟ್, ಪೂರ ಸಾಫ್ಟ್ ಪೀಕು ಅಲ್ಲ, ಈ ಕಡೆ ಸ್ಟಿಫ್ ಅಲ್ಲ, ಆ ರೀತಿ ಬರ್ತಿದೆ. ಸೊ ಅದನ್ನು ಬಳಸ್ತಾ ಬಳಸ್ತಾ ಸ್ವಲ್ಪ ಮೆಲ್ಟಿ ಆಗುತ್ತೆ. ಸೊ ಅದರಿಂದ ಆದಷ್ಟು ಫ್ರಿಜ್ನಲ್ಲೇ ಇಡೋದಕ್ಕೆ ಟ್ರೈ ಮಾಡಿ ಕ್ರೀಮ್ನ, ಇಲ್ಲ ಅಂತ ಅಂದರೆ ಈ ಥರ ಪ್ರಾಬ್ಲಮ್ಗಳನ್ನ ನೀವು ಫೇಸ್ ಮಾಡಲೇಬೇಕಾಗತ್ತೆ. ಸೊ ನಾನು ಕೂಡ ಫೇಸ್ ಮಾಡಬೇಕಾಗಿ ಬಂತು. ಆ್ಯಂಡ್ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಫಸ್ಟು ಚಿಕ್ಕದಾದಮೇಲೆ ಎರಡನೇದು ಲೇಯರ್ ನಾನು ಬಂದು ದೊಡ್ಡ ಲೇಯರ್ ಏನಿದೆ ಮಧ್ಯದ್ದು ಅದನ್ನು ಆ್ಯಡ್ ಮಾಡಿದ್ದೀನಿ. ಸೊ ಇಲ್ಲಿ ನಾನು ಸ್ವಲ್ಪ ಜಾಸ್ತಿನೇ ಬಾಟಮ್ ಲೇಯರ್ನ ಕಟ್ ಮಾಡಿಬಿಟ್ಟಿದ್ದೀನಿ. ಸೊ ಇದರಿಂದ ನನಗೆ ಸ್ವಲ್ಪ ಫಿನಿಶಿಂಗ್ ಕೊಡಬೇಕಾದ್ರೆ ತುಂಬಾ ಪ್ರಾಬ್ಲಮ್ ಆಯಿತು. ನನಗೆ ಆ ಫಿನಿಶಿಂಗ್ ಕೊಡೋಷ್ಟರಲ್ಲಿ ಅರೌಂಡ್ ಒಂದು ಹಾಫ್ ಆನ್ ಅವರ್ ಮೇಲೆ ನಾನು ಬರೀ ಫಿನಿಶಿಂಗೇ ಟೈಮ್ ವೇಸ್ಟ್ ಮಾಡಿದ್ದೀನಿ. ಸೊ ಅದಕ್ಕೋಸ್ಕರ ನೀವು ಫಸ್ಟ್ ಅಸೆಂಬಲ್ ಮಾಡಿಕೊಂಡು ಆನಂತರ ನೀವು ಪೂರಾ ಏನು ಶೇಪ್ ಏನಿದೆ ಅದನ್ನು ನೈಫ್ ಸಹಾಯದಿಂದನೋ ಅಥವಾ ಸಿಸರ್ ಸಹಾಯದಿಂದನೋ ನೀವು ಮಾಡ್ಕೊಳ್ಳಿ. ಸೊ ಅದರಿಂದ ನಿಮ್ಗೆ ಯೂಸ್ ಆಗುತ್ತೆ ಆ್ಯಂಡ್ ಹೆಲ್ಪ್ ಆಗುತ್ತೆ, ಆಯಿತಾ, ಬೇಗ ಫಿನಿಶಿಂಗ್ ಕೊಡೋದಕ್ಕೂ ಕೂಡ. ಸೊ ನನ್ನಿಂದ ಈ ಪ್ರಾಬ್ಲಮ್ ಆಯಿತು. ಅದು ನೀವು ನೋಡ್ತಿರೋ ಹಾಗೆ ಸ್ವಲ್ಪ ಒಂದೇ ಕಡೆ ಓರೆ ಆಗಿದೆ, ಎಲ್ಲ ಈ ಥರ ಪ್ರಾಬ್ಲಮ್ ಆಗಿದೆ. ಬಟ್ ಹಾಗೂ ಹೇಗೋ ಮ್ಯಾನೇಜ್ ಮಾಡಿದ್ದೀನಿ. ಆ್ಯಂಡ್ ಇಲ್ಲಿ ಆ ಒಂದು ಶೇಪ್ ಮೇಲಿದ್ದಿದ್ದ ಗಮನಕ್ಕೆ, ಆ ಒಂದು ಬೇಜಾರಿಗೆ ನಾನಿಲ್ಲಿ ಚಾಕ್ಲೇಟ್ ಗನಾಶ್ ಆ್ಯಡ್ ಮಾಡೋದನ್ನ ಮರ್ತ್ಕೊಂಡ್ಬಿಟ್ಟಿದ್ದೀನಿ. ಸೊ ಅಲ್ಲಿ ಮರ್ತು ಹೋದೆ. ಆ್ಯಂಡ್ ಏನು ಮಾಡೋಂಗಿಲ್ಲ, ಅದು ಫುಲ್ ಫಿನಿಶಿಂಗ್ ಆಗೋಗಿತ್ತು.
ಸದ್ಯಕ್ಕೆ ಇದು ಯಾವುದೇ ರೀತಿ ಆರ್ಡರ್ ಕೇಕ್ ಆಗಿರಲಿಲ್ಲ. ಇಲ್ಲಾಂದರೆ ನಾನು ತುಂಬ ಕೊರಗ್ತಿದ್ದೆ, ಅಯ್ಯೋ ಟೇಸ್ಟ್ ವೈಸ್ ಏನಾಗುತ್ತೋ ಏನಾಗುತ್ತೋ ಅಂತ ಹೇಳಿ. ಬಟ್ ಟೇಸ್ಟ್ ವೈಸ್ ತುಂಬಾ ಚೆನ್ನಾಗಿ ಬಂದಿತ್ತು. ನನಗಂತೂ ತುಂಬಾ ಫೇವ್ರೇಟ್ ಆಗೋಗಿದೆ ಇತ್ತೀಚೆಗೆ ಚಾಕ್ಲೇಟ್ ಕೇಕ್. ಆ್ಯಂಡ್ ನಮ್ಮನೇಲೂ ಕೂಡ ಚಾಕ್ಲೇಟ್ ಕೇಕ್ ತುಂಬ ಜನಕ್ಕೆ ಫೇವ್ರೇಟ್ ಆಗೋಗಿದೆ ಆಯಿತಾ. ಅದು ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಆ್ಯಂಡ್ ಮಾಡಬೇಕಾದ್ರೂ ಅಷ್ಟೇ ಒಂದು ಗಮನ ವಹಿಸಿ ಮಾಡಲೇಬೇಕಾಗತ್ತೆ. ಇಲ್ಲಾಂದರೆ ಸ್ವಲ್ಪ ಕೂಡ ಎಡವಟ್ಟಾದ್ರೂ ಒಂದು ಟೇಸ್ಟಲ್ಲಿ ಆಗಿರ್ಬೋದು, ಡೆಕೋರೇಷನಲ್ಲಿ ಆಗಿರ್ಬೋದು, ತುಂಬಾ ಪ್ರಾಬ್ಲಮನ್ನು ನಾವು ಫೇಸ್ ಮಾಡಬೇಕಾಗತ್ತೆ. ಸೊ ಅದಕ್ಕೋಸ್ಕರ ತುಂಬ ಮನಸ್ಸಿಟ್ಟು ಧ್ಯಾನ ಇಟ್ಟು ಕೆಲಸನ ಮಾಡಿ. ಆ್ಯಂಡ್ ಇಲ್ಲಿ ನಾನು ನೀಟಾಗಿ ಕ್ರಮ್ ಕೋಟ್ನ ಮಾಡ್ಕೊತಾ ಇದ್ದೀನಿ. ಸೊ ಕ್ರಮ್ ಕೋಟ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದರಲ್ಲೂ ಚಾಕ್ಲೇಟ್ ಫ್ಲೇವರ್ ಕೇಕ್ಗಳಿಗಂತೂ ಕ್ರಮ್ ಕೋಟ್ ತುಂಬಾ ಇಂಪಾರ್ಟೆಂಟ್. ಸೊ ಇವಾಗ ಒಂದು ಕಾರ್ಡ್ನ ತೊಗೊಂಡು ಈ ರೀತಿ ನೀಟಾಗಿ ಕ್ಲೀನ ಮಾಡ್ಕೊತಾ ಇದ್ದೀನಿ. ಸೊ ಕ್ಲೀನ ಮಾಡಿ ಇದನ್ನು ಫೈನಲಾಗಿ ಕ್ರಮ್ ಕೋಟ್ ಮುಗ್ದಿದೆ. ಇದನ್ನು ಒಂದು 10 ನಿಮಿಷ ಫ್ರಿಜ್ನಲ್ಲಿ ಇಟ್ಟು ಹೊರಗಡೆ ತೆಗೆಯೋಣ. ಸೊ ಫ್ರಿಜ್ಜಿಂದ ಹೊರಗೆ ತೆಗ್ದಿದ್ದೀನಿ. ನೀವು ನೋಡ್ತಾ ಇರೋಗೆ ನಾನು ಇಲ್ಲಿ ಕಲರ್ ಕಾಂಬಿನೇಷನ್ ಬಂದು ಯೆಲ್ಲೋ ಕಲರ್ನ ಆ್ಯಡ್ ಮಾಡಿದ್ದೀನಿ. ಸೊ ಯೆಲ್ಲೋ ಕಲರಲ್ಲಿ ಪೂರಾ ಕೇಕ್ ಏನಿದೆ ಅದನ್ನು ನಾನಿಲ್ಲಿ ಕವರ್ನ ಮಾಡ್ಕೊತಾ ಹೋಗ್ತಾ ಇದ್ದೀನಿ. ಪೈಪಿಂಗ್ ಬ್ಯಾಗ್ ಸಹಾಯದಿಂದ ಮಾಡೋದ್ರಿಂದ ತುಂಬ ಬೇಗ ಫಿನಿಶಿಂಗ್ ಕೊಡ್ಬೋದು. ಬಟ್ ಇಲ್ಲಿ ನಾನು ಹೇಳ್ದಾಗೆ ಕ್ರೀಮ್ ಸ್ವಲ್ಪ ಸಾಫ್ಟ್ ಇದ್ದಿದ್ದರಿಂದ ಫಿನಿಶಿಂಗ್ನಲ್ಲಿ ಪ್ರಾಬ್ಲಮ್ ಆಯಿತು. ಮತ್ತು ಇನ್ನೊಂದು, ನಾವೇನು ಲೇಯರ್ ಕಟ್ ಮಾಡ್ಕೊಂಡಿದ್ವಲ್ಲ ಅದು ಒಂದು ಸಮಕ್ಕೆ ಮಧ್ಯ ಸೆಂಟರ್ನಲ್ಲಿ ಇರಲಿಲ್ಲ, ಸ್ವಲ್ಪ ಸೈಡಾಗಿತ್ತು. ಸೊ ಇದರಿಂದ ಕೂಡ ನನಗೆ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಸೊ ನಾವಿಲ್ಲಿ ಮಾಡಬೇಕಾದ್ರೆ ಒಂದು ನಾವು ಅಸೆಂಬಲ್ ಮಾಡ್ತಾ ಇರೋದು ಎಲ್ಲನೂ ಕರೆಕ್ಟಾಗಿ ಗಮನ ವಹಿಸಿ ಮಾಡಬೇಕು, ಇಲ್ಲಾಂದರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ನನಗೆ ಫಿನಿಶಿಂಗ್ ಕೊಡೋದಕ್ಕೆ ಪರ್ಸ್ನಲಿ ತುಂಬಾ ಪ್ರಾಬ್ಲಮ್ ಆಯಿತು. ಹಾಗೆಯೇ ಒಂದು ಚಾಕ್ಲೇಟ್ ಮಾಡೋದಕ್ಕೆ ಅಂತೇಳಿ OHV sheet ಅಂತ ಬರುತ್ತೆ. ಸೊ ಆ ಶೀಟ್ ಇದ್ದರೆ ತುಂಬಾ ಯೂಸ್ ಇರುತ್ತೆ, ಅದರಿಂದ ತುಂಬ ಹೆಲ್ಪ್ ಆಗುತ್ತೆ ಫಿನಿಶಿಂಗ್ ಕೊಡೋದಕ್ಕೆ. ಈ ರೀತಿ ಮಟ್ಕ ಕೇಕ್ ಆಗಿರ್ಬೋದು, ಡೋನ್ ಕೇಕ್ ಆಗಿರ್ಬೋದು, ಓವಲ್ ಶೇಪ್ ಕೇಕ್ ಆಗಿರ್ಬೋದು, ಅದಕ್ಕೆಲ್ಲ ತುಂಬಾ ಹೆಲ್ಪ್ ಆಗುತ್ತೆ ಆ ಒಂದು ಶೀಟು. ಸೊ ನೀವು ಅಂಥ ಶೀಟ್ಗಳನ್ನ ತೆಗೆದು ಇಟ್ಕೊಳ್ಳಿ ಆಯಿತಾ. ಮತ್ತು ಚಾಕ್ಲೇಟ್ ಮಾಡೋದಕ್ಕೆ, ಚಾಕ್ಲೇಟ್ದು ಗಾರ್ನಿಷಿಂಗ್ ಮಾಡೋದಕ್ಕೆ, ಡೆಕೋರೇಷನ್ಸ್ ಮಾಡೋದಕ್ಕೆಲ್ಲ ತುಂಬಾ ಯೂಸ್ ಆಗುತ್ತೆ. ಸೊ ನಾನು ತಂದು ಇಟ್ಟಿದ್ದು ಎಲ್ಲಿದೆ ಅನ್ನೋದು ಗೊತ್ತಿಲ್ಲ, ಎಲ್ಲೋ ಒಂದು ಕಡೆ ಇಟ್ಬಿಟ್ಟಿದ್ದೀನಿ. ಸೊ ಅದು ಸಿಗ್ತಾ ಇರಲಿಲ್ಲ. ಆ ಟೈಮ್ನಲ್ಲಿ ನನಗೆ ಸಾಕು ಸಾಕಾಗೋಯ್ತಿತ್ತು ಫಿನಿಶಿಂಗ್ ಕೊಡೋ ಅಷ್ಟರಲ್ಲಿ. ಎಲ್ಲೇ ಇದು ಮಾಡಿದ್ರು ಅದೊಂದು ಬೇಸ್ ಸ್ವಲ್ಪ ಸೈಡಿಗೆ ಬಂದಿದ್ದರಿಂದ ಸ್ವಲ್ಪ ಅದು ಪ್ರಾಬ್ಲಮ್ ಆಗ್ತಾಯಿತ್ತು. ಬಟ್ ಹಾಗೂ ಹೇಗೂ ಅದನ್ನು ಕೂಡ ಮ್ಯಾನೇಜ್ ಮಾಡಿಕೊಂಡೆ. ಆ್ಯಂಡ್ ಲಾಸ್ಟ್ ಫೈನಲ್ ನೋಡ್ತಾ ಇದ್ರಲ್ಲ. ಆ್ಯಂಡ್ ಅದಾದಮೇಲೆ ಇದನ್ನು ನೀಟಾಗಿ ಈ ರೀತಿ ಒಂದು ಟಾಪ್ ಪೋರ್ಷನ್ ಎಲ್ಲ ನೀಟಾಗಿ ಮಾಡಿಕೊಂಡೆ. ಬಟ್ ಅದು ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಿರಲಿಲ್ಲ. ಆ್ಯಂಡ್ ಅದಾದಮೇಲೆ ಮೇಲ್ಗಡೆ ಬಾಯಿ ಇದೆಯಲ್ಲ, ಸೊ ಅದನ್ನು ಮಾಡೋಣ ಅಂಥೇಳಿ ಈ ಮೇಲ್ಗಡೆ ಪೋರ್ಷನ್ನ ನಾನು ಕವರ್ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದೆ. ಸೊ ನನಗೆ ಇಲ್ಲಿ ಕ್ರೀಮ್ ಸ್ಟಿಫ್ ಇಲ್ಲದೇ ಇದ್ದಿದ್ದರಿಂದ ಆಗಿದ್ದು ತುಂಬಾ ಪ್ರಾಬ್ಲಮ್ಸ್ಗಳಿವೆ. ಅದರಲ್ಲೂ ಈ ಒಂದು ಓಪನ್ ಶೇಪ್ ಏನಿದೆ ಅದನ್ನು ಮಾಡಬೇಕಾದ್ರೆ ತುಂಬ ಪ್ರಾಬ್ಲಮ್ ಆಯಿತು. Because cream stiff ಇದ್ದಾಗ ನಾವು ಫಿನಿಶಿಂಗ್ ಹೇಗೆ ಕೊಟ್ಟರೂ ಹಾಗೆ ಅಸೆಂಬಲ್ ಆಗುತ್ತೆ. ಬಟ್ ಇಲ್ಲಿ ಏನಾಯಿತು ಅಂದರೆ, ನಾನು ಎಷ್ಟು ಕ್ಲೀನ್ ಮಾಡೋದಕ್ಕೆ ಹೋದೆ, ಎಷ್ಟು ಪ್ರಾಪರಾಗಿ ಮಾಡೋದಕ್ಕೆ ಹೋದ್ನೋ ಅಷ್ಟು ಪ್ರಾಬ್ಲಮ್ಸ್ಗಳನ್ನ ನಾನು ಫೇಸ್ ಮಾಡಿದೆ. ನೋಡ್ತಾ ಇರ್ಬೋದು ಅಲ್ಲಿ ಕೆಳಗಡೆ ಎಲ್ಲ ಇದು ಏನು ಚೂಪ್ ಇದೆಯೋ ಅದು ಸೈಡೆಲ್ಲ ಒಂಥರ ಪ್ರಾಬ್ಲಮ್ ಆಯಿತು. ಆ್ಯಂಡ್ ಒಳಗಡೆ ಭಾಗನ ಈ ರೀತಿ ಕ್ಲೀನ್ ಮಾಡಿಕೊಂಡೆ. ಸೊ ಅದು ಕೂಡ ನನಗೆ ಅಷ್ಟು ಸ್ಯಾಟಿಸ್ಫೈಡ್ ಆಗಲಿಲ್ಲ. ಆ್ಯಂಡ್ ತುಂಬ ಸಲ ಟ್ರೈ ಮಾಡಾದಮೇಲೆ ಲಾಸ್ಟಿಗೆ ಸ್ವಲ್ಪ ಟೈಮ್ ತೊಗೊಂಡು ಹುಡುಕ್ತೆ ನನ್ನ OHP ಶೀಟಲ್ಲಿದೆ ಅಂತ ಹೇಳಿ. ಸೊ ಫೈನಲ್ಲಾಗಿ ನಾನು OHP sheet ಸಿಕ್ತು. ಅದರ ಸಹಾಯದಿಂದ ನಾನು ನೀಟಾಗಿ ಫಿನಿಶಿಂಗ್ನ ಕೊಟ್ಕೊಳ್ಳೋದಕ್ಕೆ ನಾನಿಲ್ಲಿ ಟ್ರೈ ಮಾಡಿದ್ದೀನಿ. ಹೇಗೆ ಆದರೂ ತುಂಬ ಸಲ ಅದ್ರ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡ್ತಾಯಿದ್ರೆ ಆ ಕೇಕ್ ಅಷ್ಟು ಪ್ರಾಪರಾಗಿ ಬರಲ್ಲ. ಸೊ ಸ್ವಲ್ಪ ನನಗೆ ಅಲ್ಲಿ ನೀವು ನೋಡ್ತಾ ಇರೋ ಹಾಗೆ ಬೇಸ್ ಕಾಣಿಸ್ತಾ ಇತ್ತು. ಕ್ರೀಮ್ ಅದು ಸಾಫ್ಟ್ ಇದ್ದಿದ್ದರಿಂದ, ಸುಮಾರು ಸಲ ಯೂಸ್ ಮಾಡಿದ್ರಿಂದ ಅದು ಸ್ವಲ್ಪ ಅಲ್ಲಿ ಪ್ರಾಬ್ಲಮ್ನ ಕ್ರಿಯೇಟ್ ಮಾಡ್ತು. ಸೊ ನಾನು ಇನ್ನೂ ಜಾಸ್ತಿ ಕ್ಲೀನ್ ಮಾಡ್ತಾ ಹೋದರೆ, ಇನ್ನೂ ಫಿನಿಶಿಂಗ್ ಕೊಡ್ತಾ ಹೋದರೆ ಇನ್ನೂ ಹಾಳಾಗುತ್ತೆ ಅಂತ ಹೇಳಿ ಅದನ್ನು ಅಲ್ಲಿಗೆ ಸ್ಟಾಪ್ ಮಾಡಿ ಟಾಪ್ ಪೋರ್ಷನ್ನ ನೀಟಾಗಿ ಈ ರೀತಿ ಕ್ಲೀನ್ ಮಾಡಿಕೊಂಡೆ, ಒಂದು ಪ್ರಾಪರ್ ಶೇಪ್ ಬರೋ ಹಾಗೆ. ಸೊ ಇದನ್ನು ಕ್ಲೀನ್ ಮಾಡ್ಕೊಂಡಾದಮೇಲೆ ನಾನು ಇದು ಏನಿದೆ ಮಟ್ಕ ಶೇಪ್ ಏನಿದೆ ಅದು ಆದಷ್ಟು ತಕ್ಕ ಮಟ್ಟಿಗೆ ಕ್ಲೀನಿಂಗ್ ಬಂತು. ಸೊ ಅದನ್ನು ನಾನಿಲ್ಲಿ ನೀಟಾಗಿ ಕವರ್ ಮಾಡ್ಕೊಳ್ಳೋಣ ಅಂತೇಳಿ ಎಲ್ಲಿ ನನಗೆ ಬೇಸ್ ಎಕ್ಸ್ಟ್ರಾ ಕಾಣ್ತಿದೆ ಸೊ ಅಲ್ಲಿ ನನಗೆ ಏನಿದೆ ಅದು ಕವರ್ ಆಗಬೇಕು. ಸೊ ಅದೇ ಎದ್ದು ಕಾಣಬಾರ್ದು, ಆ ರೀತಿ ಮಾಡಬೇಕು. ಸೊ ನಮ್ಮಿಂದ ಯಾರಿಂದನೂ ಮಿಸ್ಟೇಕ್ ಆಗಲ್ಲ ಅಂತಿಲ್ಲ, ಸೊ ಮಿಸ್ಟೇಕ್ ಆಗೇ ಆಗುತ್ತೆ. ಬಟ್ ಆ ಮಿಸ್ಟೇಕ್ನ ಕವರ್ ಮಾಡ್ಕೊಳ್ಳೋದು ನಮಗೆ ಬರಬೇಕು ಅಷ್ಟೇ. ಸೊ ಈ ರೀತಿ ತಕ್ಕ ಮಟ್ಟಿಗೆ ನಾನು ಫಿನಿಶಿಂಗ್ನ ಕೊಟ್ಕೊಂಡೆ. ಸೊ ಫಿನಿಶಿಂಗ್ನ ಕೊಟ್ಟಾದಮೇಲೆ ನಾನಿಲ್ಲಿ ಒಂದು ಟೆಕ್ಸ್ಚರ್ನ ಕ್ರಿಯೇಟ್ ಮಾಡೋದಕ್ಕೆ ನೋಡಿದೆ, ಬಟ್ ಅದಷ್ಟು ನೀಟಾಗಿ ಬರಲಿಲ್ಲ. ಸೊ ಅದಕ್ಕೋಸ್ಕರ ನಾನು ಅದೇ ಫೋರ್ಕ್ ಇದರಲ್ಲಿ ನನ್ನ ಒಂದು OHP ಶೀಟ್ನ ಮೂಲಕ ಈ ರೀತಿ ಒಂದು ನೀಟಾಗಿ ಫಿನಿಶಿಂಗ್ನ ಕೊಡ್ತಾ ಹೋದೆ. ಸೊ ಫಿನಿಶಿಂಗ್ ತಕ್ಕ ಮಟ್ಟಿಗೆ ಬಂತು. ಆ್ಯಂಡ್ ಅದಾದಮೇಲೆ ನನಗಿಲ್ಲಿ ನೋಡ್ತಾ ಇದ್ದೀರಲ್ಲ, ಒಳಭಾಗನೂ ಕೂಡ ನೀಟಾಗಿ ಕ್ಲೀನಾಗಿ ಮಾಡಿಕೊಂಡೆ. ನಾನು ಕೇಕ್ ಮಾಡ್ತೀನಿ ಅಂತ ಹೇಳಿ ನನ್ನಿಂದ ಮಿಸ್ಟೇಕ್ ಆಗಲ್ಲ ಅಂತಲ್ಲ, ಸೊ ನನ್ನಿಂದ ಕೂಡ ಮಿಸ್ಟೇಕ್ ಆಗುತ್ತೆ. ಸೊ ಆ ಮಿಸ್ಟೇಕ್ಸ್ಗಳನ್ನ ಕವರ್ ಮಾಡ್ಕೊಳ್ಳೋದು ನಮಗೆ ಗೊತ್ತಿರಬೇಕು. ಸೊ ಇವಾಗ ನನಗೆ ಯಾವ ಪೋರ್ಷನಲ್ಲಿ ಮಿಸ್ಟೇಕ್ ಆಗಿದೆಯೋ ಅದನ್ನು ನಾನು ಆಲ್ರೆಡಿ ನೋಡ್ಕೊಂಡಿದ್ದೀನಿ. ಸೊ ಫಸ್ಟು ನೆಕ್ ಪಾರ್ಟ್ ಏನಿದೆ ಆ ನೆಕ್ ಪಾರ್ಟ್ಗೆ ನಾನಿಲ್ಲಿ ಪರ್ಲ್ ಬಾರ್ಡರ್ನ ಮಾಡ್ಕೊತಾ ಇದ್ದೀನಿ. ಸೊ that ಒಂದು ಮುತ್ತಿನ ಒಂದು ಮಣಿ ಏನಿದೆ ಅದು ಕಟ್ಟಿದ್ದೀವಿ ಅನ್ನೋ ರೀತಿ ಕಾಣೋ ರೀತಿ ನಾನಲ್ಲಿ ಪರ್ಲ್ ಬಾರ್ಡರ್ನ ಮಾಡ್ಕೊತಾ ಇದ್ದೀನಿ. ಸೊ ನಾನು ಮೊದಲೇ ಹೇಳ್ದಾಗೆ ಕ್ರೀಮ್ ಪ್ರಾಬ್ಲಮ್ ಇದ್ದಿದ್ದರಿಂದ ಅದಷ್ಟು ಟೆಕ್ಸ್ಚರ್ ನೀಟಾಗಿ ಬರ್ತಾ ಇರಲಿಲ್ಲ, ಬಟ್ ಆದಷ್ಟು ನಾನು ಒಂದು ನೀಟ್ನೆಸ್ನ ಮಾಡ್ಕೊಳ್ಳೋದಕ್ಕೆ ಮಾಡಿದ್ದೀನಿ. ಆ್ಯಂಡ್ ಅದಾದಮೇಲೆ ಇನ್ನು ಉಳಿದ ಭಾಗ ಏನಿದೆ ಆ ಒಂದು ಪೋರ್ಷನ್ ಇದು ಕಾಣಿಸ್ತಾ ಇದೆಯಲ್ಲ, ಆ ಪೋರ್ಷನ್ ಬಿಟ್ಟು ಇನ್ನು ಉಳಿದ ಭಾಗ ಏನಿದೆ ಅಲ್ಲೆಲ್ಲ ನಾನು ಸಣ್ಣ ಸಣ್ಣ ಪರ್ಲ್ ಬಾರ್ಡರ್ನ ಒಂದು ಮುತ್ತಿನ ಹಾರದ ರೀತಿ ಮಾಡ್ಕೊಳ್ತಾ ಇದ್ದೀನಿ. ಸೊ that ನಂಗೆ ಒಂದು ಲುಕ್ ಏನಿದೆ ಆ ಲುಕ್ ಒಂದು ನನಗೆ ಇಲ್ಲಿ ಹಾರ ಜೋಡಿಸಿರೋ ರೀತಿ, ಮುತ್ತು ಜೋಡಿಸಿರೋ ರೀತಿ ಕಾಣಬೇಕು. ಸೊ ಆ ರೀತಿ ನಾನಿಲ್ಲಿ ಮಾಡ್ಕೊಂಡಿದ್ದೀನಿ.
ಇದೇ ರೀತಿ ಪೂರ ಕೇಕ್ನ ನಾನು ಕವರ್ ಮಾಡಿದ್ದೀನಿ. ಒಂದು ಪೋರ್ಷನ್ನ ಬಿಟ್ಟು ಬಾಕಿ ಎಲ್ಲ ಕಡೆ ನಾನು ಈ ರೀತಿ ಕವರ್ನ ಮಾಡಿದ್ದೀನಿ. ಆ್ಯಂಡ್ ಅದಾದಮೇಲೆ ಈ ರೀತಿ ಡಾಟ್ಸ್ನ ನಾನು ಇಡ್ತಾ ಹೋಗಿದ್ದೀನಿ, ಒಂದೊಳ್ಳೆ ಲುಕ್ ಬರಲಿ ಅನ್ನೋದಕ್ಕೋಸ್ಕರ. ಅಷ್ಟು ಫಿನಿಶಿಂಗ್ ಪ್ರಾಪರಾಗಿ ಇಲ್ಲದೇ ಇರ್ಬೋದು, ಬಟ್ ತುಂಬ ಎಫರ್ಟ್ ಹಾಕಿ ತುಂಬ ಕಡಿಮೆ ಸಮಯದಲ್ಲಿ ನಾನು ಇದನ್ನು ಪ್ರಿಪೇರ್ ಮಾಡಿದ್ದೀನಿ. ಸೊ ಇಲ್ಲಿ ನೋಡ್ತಾ ಇದ್ರಲ್ಲ, ಈ ಪೋರ್ಷನ್ ಏನಿದೆ ಇದು ತುಂಬ ಎದ್ದು ಕಾಣಿಸ್ತಾ ಇದೆ ನನಗೆ. ಬೇಸ್ ಏನಿದೆ ಅದು ಎದ್ದು ಕಾಣಿಸ್ತಾ ಇದೆ. ಸೊ ಅದರಿಂದ ನಾನು ಇಲ್ಲಿ ಏನು ಮಾಡ್ತಾಯಿದ್ದೀನಿ ಅಂದರೆ, ಫಸ್ಟಿಗೆ ಬಾಟಮ್ನಲ್ಲಿ ಈ ರೀತಿ ಪರ್ಲ್ ಬಾರ್ಡರ್ನ ಮಾಡ್ಕೊತಾ ಇದ್ದೀನಿ, ಒಂದು ಒಳ್ಳೆ ಲುಕ್ ಬರಲಿ ಅನ್ನೋದಕ್ಕೋಸ್ಕರ. ಆ್ಯಂಡ್ ಇದಾದಮೇಲೆ ಇದು ಆಲ್ಮೋಸ್ಟ್ ನಿಮ್ಗೆ ಯಾವ ಥರ ಕಾಣ್ತಿರ್ಬೋದು ಅಂದರೆ, ಈ ಹೊಸ್ದಾಗಿ ಕಲಿತಾ ಇರ್ತಾರಲ್ಲ ಕಾಣ್ತಿದೆ. Because ಏನಾಗಿದೆ ಅಂದರೆ ಇಲ್ಲಿ ಸ್ವಲ್ಪ ಫಿನಿಶಿಂಗ್ ಪ್ರಾಬ್ಲಮ್, ಹಾಗೆ ನನ್ನ ಒಂದು ಕ್ರೀಮ್ ಕೂಡ ಪ್ರಾಬ್ಲಮ್ ಆಗಿತ್ತು. ಆ್ಯಂಡ್ ಅರ್ಜೆನ್ಸಿನಲ್ಲಿ ಮಾಡಿದ್ರಿಂದ ಇದು ಪ್ರಾಬ್ಲಮ್ ಆಗೇ ಆಗುತ್ತೆ. ಸೊ ಆ್ಯಂಡ್ ಆಗಿದೆ ಕೂಡ. ಅದನ್ನು ಬಿಟ್ಟು ಮೇಯ್ನ್ ಥೀಮ್ ಬಂದು ನಮ್ಮ ಒಂದು ಕೃಷ್ಣ ಜನ್ಮಾಷ್ಟಮಿಗಾಗಿ ಈ ಒಂದು ಸ್ಪೆಷಲ್ ಕೇಕ್ನ ಮಾಡಿರೋದ್ರಿಂದ ನಮ್ಮ ಒಂದು ಎಫರ್ಟ್ ಮೇಲೆ ದಯವಿಟ್ಟು ರೆಸ್ಪೆಕ್ಟ್ ಕೊಡಿ, ಹಾಗೆ ನಿಮ್ಗಿಷ್ಟ ಆಗಿರುತ್ತೆ ಅಂದ್ಕೊತೀನಿ. ಸೊ ಬಿಗಿನರ್ ಕೂಡ ಮಾಡ್ಬೋದು, ಹಾಗೆ ಎಕ್ಸ್ಪೀರಿಯೆನ್ಸ್ ಇರೋರು ಕೂಡ ಮಾಡ್ಬೋದು. ಯಾವುದೇ ರೀತಿ ತೊಂದರೆ ಇಲ್ಲದ ಹಾಗೆ ತುಂಬ ನೀಟಾಗಿ ಮಾಡ್ಕೊಂಡು ಹೋಗಿ. ಆ್ಯಂಡ್ ನೋಡ್ತಾ ಇರಿ, ಈ ರೀತಿ ಡಾಟ್ಸ್ ಇಡ್ತಾ ಒಂದು ಬೆಣ್ಣೆ ಏನಿದೆ ಆ ರೀತಿ ಮಾಡ್ಕೊಳ್ಳೋಣ ಅಂತ ಹೇಳಿ ಈ ರೀತಿ ಒಂದು ಡಾಟ್ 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 ಡಾಟ್ನ ಇಡ್ತಾ ಇದ್ದೀನಿ. ಸೊ ಅದು ಉಂಡೆ ರೀತಿ ಬರಬೇಕು, ಬಟ್ ನಾನು ಹೇಳ್ದಾಗೆ ಕ್ರೀಮ್ ಮೆಲ್ಟಿ ಆಗ್ತಾಯಿತ್ತು. ಸೊ ಅದರಿಂದ ಸ್ವಲ್ಪ ಕ್ರೀಮ್ ಸ್ವಲ್ಪ ಪ್ರಾಬ್ಲಮ್ ಇತ್ತು. ಬಟ್ ಆದರೂ ಲುಕ್ ತುಂಬ ಅಂದರೆ ತುಂಬಾ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇತ್ತು. ಆ್ಯಂಡ್ ಅದಾದಮೇಲೆ ಫೈನಲಾಗಿ ನಾನಿಲ್ಲಿ ವಿಶಸ್ನ ಬರೆದಿದ್ದೀನಿ, ಹ್ಯಾಪಿ ಶ್ರೀ ಕೃಷ್ಣ ಜನ್ಮಾಷ್ಟಮಿ ಅಂತ ಹೇಳಿ. ಸೊ ಅದನ್ನು ಕಂಪ್ಲೀಟ್ ಮಾಡಿದ್ದೀನಿ. ಆ್ಯಂಡ್ ಕಂಪ್ಲೀಟ್ ಮಾಡಿದ್ಮೇಲೆ ಸ್ವಲ್ಪ ಚಾಕ್ಲೇಟ್ ಗನಾಶಿಂದ ಕೂಡ ಸ್ವಲ್ಪ ಹೈಲೈಟಾಗಿ ಏನಾದ್ರು ಮಾಡೋಣ ಅಂತ ಹೇಳಿ ಏನು ಡಾಟ್ಸ್ ಇದೆಯಲ್ಲ ಆ ಡಾಟ್ಸ್ ಮಧ್ಯದಲ್ಲಿ ಕೂಡ ಒಂದೊಂದು ಸಾರಿ ಮೂರು ಮೂರು ಡಾಟ್ಸ್ನ ಇಟ್ಟಿದ್ದೀನಿ. ಸೊ that look wise ಇನ್ನೂ ಸ್ವಲ್ಪ ಚೆನ್ನಾಗಿ ಕಾಣಲಿ ಅನ್ನೋದಕ್ಕೋಸ್ಕರ ಆ ರೀತಿ ಮಾಡಿದ್ದೀನಿ. ಆ್ಯಂಡ್ ಯಾವ ರೀತಿ ಕಾಣ್ತಾ ಇದೆ ಈ ಒಂದು ಲುಕ್ ಅನ್ನೋದನ್ನು ದಯವಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ಜೊತೆಗೆ ಯಾರ್ಯಾರು ಈ ಕೃಷ್ಣ ಜನ್ಮಾಷ್ಟಮಿಯನ್ನು ಯಾವ್ಯಾವ ರೀತಿ ಆಚರಿಸಿದ್ರಿ ಅನ್ನೋದನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ನೀವು ಕೂಡ ಕೃಷ್ಣ ಜನ್ಮಾಷ್ಟಮಿನ ತುಂಬಾ ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಫೈನಲ್ ಲುಕ್ ಈ ರೀತಿ ಇದೆ. ನಾನೇ ಒಂದು ಸಿಂಪಲ್ಲಾಗಿ ಫ್ಲೂಟ್ದೊಂದು ಟಾಪರ್ನ ರೆಡಿ ಮಾಡಿಕೊಂಡೆ. ಆ್ಯಂಡ್ ಫೈನಲ್ ಲುಕ್ ಈ ರೀತಿ ಇದೆ. ಆ್ಯಂಡ್ I hope guys ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ನ ಕೊಡಿ, ಹಾಗೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ ಆ್ಯಂಡ್ ಪ್ಲೀಸ್ ಸಪೋರ್ಟ್ನ ಮಾಡಿ. ಹಾಗೆ ನೆಕ್ಸ್ಟ್ ವ್ಲಾಗ್ ಕೂಡ ಬರುತ್ತೆ, ದಯವಿಟ್ಟು ವಾಚ್ ಮಾಡಿ ಅಂತ ಹೇಳ್ತಾ thank you so much watching. Bye and love you all. Keep supporting me.